ಕೈ ಹಿಡಿದು ಕರೆದೊಯ್ಯುವವರ ಜೊತೆ ಹೋಗುತ್ತೇನೆ ಅನ್ನುವಷ್ಟು ಮುಗ್ಧರೇ ಮಾಜಿ ಸಚಿವ ಮಾಧುಸ್ವಾಮಿ? ತುಮಕೂರಿನಲ್ಲಿ ಮಾಜಿ ಸಚಿವ JC ಮಾಧುಸ್ವಾಮಿ ಸಿಎಂ ಸಿದ್ದರಾಮಯ್ಯನವರನ್ನು ಭೇಟಿಯಾದ ಬಳಿಕ ಸೌಮ್ಯವಾಗಿ ಸ್ಪಷ್ಟನೆ. ರಾಜಕೀಯ ಚರ್ಚೆಯೇ ಆಗಿಲ್ಲ. ಭೇಟಿಯ ಉದ್ದೇಶ ಶುದ್ಧವಾಗಿ ಸಮಾಜದ ಹಾಸ್ಟೆಲ್ ಬಗ್ಗೆ. ಅವರು ಸಿದ್ದರಾಮಯ್ಯನವರನ್ನು ಪಕ್ಷದ ನಾಯಕರನ್ನಾಗಿ ನೋಡುವುದಿಲ್ಲ. ಅವರು ರಾಜ್ಯದ ಮುಖ್ಯಮಂತ್ರಿಗಳು ಎಂದು ಸ್ಪಷ್ಟನೆ ಪಟ್ಟಣ. ಸಿಎಂ ಸಿದ್ದರಾಮಯ್ಯ ಮತ್ತೊಮ್ಮೆ ಅನ್ನಭಾಗ್ಯ ಯೋಜನೆಯ ಅಗತ್ಯವನ್ನು ವಿವರಿಸಿದ್ದಾರೆ. ಜನರು ಗ್ಯಾರಂಟಿ ಯೋಜನೆಗಳಿಂದ ಸೋಮಾರಿಗಳಾಗುತ್ತಿದ್ದಾರೆ ಎಂಬ ಆರೋಪಕ್ಕೆ ತೀಕ್ಷ್ಣ ಪ್ರತಿಕ್ರಿಯೆ. ಯಾರೂ ಸೋಮಾರಿಯಾಗಿಲ್ಲ. ತಮ್ಮ ಬದುಕಿನ ಅನುಭವಗಳ ಮೂಲಕ ಅನ್ನಭಾಗ್ಯದ ಮಹತ್ವವನ್ನು ವಿವರಿಸಿದ ಸಿಎಂ. ಮೊಸರಿಗೆ ಸಕ್ಕರೆ ಬೆರೆಸಿ ತಿಂದರೆ ಎಷ್ಟೋ ಸಮಸ್ಯೆಗಳು ಕಡಿಮೆಯಾಗುತ್ತೆ. ಹೌದು, ಮೊಸರು ಮತ್ತು ಸಕ್ಕರೆಯ ಕಾಂಬೋ ಆರೋಗ್ಯಕ್ಕೆ ಲಾಭದಾಯಕ. ಪೌಷ್ಟಿಕ ತಜ್ಞರ ಅಭಿಪ್ರಾಯ ಪ್ರಕಾರ ಇದು ಜೀರ್ಣಕ್ರಿಯೆ ಸುಧಾರಣೆ, ಮೂಳೆ ಬಲ, ಹಾರ್ಮೋನ್ ಸಮತೋಲನ ಸೇರಿದಂತೆ ಹಲವಾರು ಆರೋಗ್ಯ ಲಾಭಗಳನ್ನು ನೀಡುತ್ತದೆ. ಸಿದ್ದರಾಮಯ್ಯಗೆ ಹಿಂದಿ ಬರಲ್ಲ, ರಾಷ್ಟ್ರ ರಾಜಕಾರಣಕ್ಕೆ ಹೋಗಲ್ಲ: ಕೆಎನ್ ರಾಜಣ್ಣ ಆಕ್ರೋಶ. ಸುರ್ಜೇವಾಲಾರ ಅಭಿಪ್ರಾಯ ಸಂಗ್ರಹಣೆ ಪ್ರಕ್ರಿಯೆ ತರವಲ್ಲ. ಸಿದ್ದರಾಮಯ್ಯ ರಾಷ್ಟ್ರ ರಾಜಕೀಯವಲ್ಲ, ಅವರ ನೇತೃತ್ವವೇ ಮುಂದಿನ ಭಾಷಣದ ರಾಜಕೀಯ ಚುನಾವಣೆ ನಡೆಯಲಿದೆ ಎಂದು ಸ್ಪಷ್ಟನೆ. ಕಲಬುರ್ಗಿಯಲ್ಲಿ ಚಿನ್ನದ ಅಂಗಡಿ ದರೋಡೆ: ಸಿಸಿ ಕ್ಯಾಮೆರಾದಲ್ಲಿ ಖದೀಮರ ಚಲನವಲನ ಸೆರೆ. ನಾಲ್ವರು ಖದೀಮರು ಆಟೋದಲ್ಲಿ ಬಂದು ಅಂಗಡಿಯಲ್ಲಿ ದರೋಡೆ ನಡೆಸಿ ನಡಿಗೆಯಲ್ಲೇ ಬ್ರಹ್ಮಪುರ ಪೊಲೀಸ್ ಠಾಣೆ ಬಳಿ ತಲುಪಿ ಬಸ್ಸಿನಲ್ಲಿ ವಿಲೀನ. ಯಾವುದೇ ಮೊಬೈಲ್ ಅಥವಾ ವಾಹನ ಬಳಸದೆ ಖಾಯಂ ಪ್ಲಾನ್.
ನಾನು ಯಾವಾಗ ಅಧಿಕಾರದಲ್ಲಿ ಇದ್ದೇನೆ, ಆ ಎಲ್ಲ ಕಾಲದಲ್ಲೂ ಕೂಡ ಸಮಾನತೆ ತರಲಿಕ್ಕೆ, ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೆ, ಶೋಷಿತ ವರ್ಗದವರಿಗೆ ಶಕ್ತಿ ತುಂಬಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಈಗ ಬಹಳ ಜನ, I don't know, ಅವ್ರಿಗೆ ಅರ್ಥ ಆಗಿದೆಯೋ ಇಲ್ಲ ಗೊತ್ತಿಲ್ಲ, ಅಥವಾ ರಾಜಕೀಯಕ್ಕೋಸ್ಕರ ಮಾತಾಡ್ತಾರೋ ಅಥವಾ ನಮ್ಮ ವೈರತ್ವಕ್ಕೋಗಿ ಮಾತಾಡ್ತಾರೋ ಏನೋ ಗೊತ್ತಿಲ್ಲ. ಈ